ಈಗ ಮೊದಲನೇದು ನವಗ್ರಹ ಶಾಂತಿ ಮಾಡಿದ್ವಿ. ಯಾವುದೇ ಪೂಜೆಲಾಗ್ಲಿ Sathyanarayana ಸ್ವಾಮಿ ಪೂಜೆ ಮಾಡ್ಬೇಕಾದ್ರೆ ನವಗ್ರಹಗಳು ಆ ಕಷ್ಟನ ಪರಿಹಾರ ಮಾಡ್ಬೇಕು ಅಂದ್ರೆ ನಾನು ಏನ್ ಮಾಡ್ಬೇಕು, ನಾವು ಯಾವ ವ್ರತ ಮಾಡ್ಬೇಕು, ಹೇಗ್ ಮಾಡ್ಬೇಕು, ಅದನ್ನ ಮಾಡೋದ್ರಿಂದ ಯಾರ್ಯಾರಿಗೆ ಏನೇನ್ ಲಾಭ ಆಗಿದೆ.
Hi Kanmanis, welcome to my channel. ಇದು Sathyanarayana poojeದ Part two video ಆಗಿರುತ್ತೆ.
ಮೊದಲನೇ ಅಧ್ಯಾಯದಲ್ಲಿ ಏನ್ ಬರುತ್ತೆ ಅಂದ್ರೆ, ಒಂದ್ಸರಿ ನಾರದ ಮಹರ್ಷಿ ಏನ್ ಮಾಡ್ತಾನೆ, ತ್ರಿಲೋಕ ಸಂಚಾರಿ. ತ್ರಿಲೋಕ ಸಂಚಾರಿ ಆಗಿದ್ದು ಭೂಲೋಕ, ಸ್ವರ್ಗಲೋಕ ಮತ್ತೆ ಪಾತಾಳ ಲೋಕ, ಮೂರು ಲೋಕಗಳನ್ನ ಸುತ್ಕೊಂಡು ಬರ್ತಾ ಇರ್ತಾನೆ. ಮೂರು ಸುತ್ಕೊಂಡು ಬಂದಾಗ ಭೂಲೋಕಕ್ಕೆ ಬಂದಾಗ ಭೂಲೋಕದಲ್ಲಿ ನೋಡ್ತಾನೆ ಮನುಷ್ಯರು ತುಂಬಾ ಕಷ್ಟದಲ್ಲಿ ಬಳಲ್ತಾ ಇರ್ತಾರೆ. ತಿನ್ನೋದಕ್ಕೆ ಅನ್ನ ಇರಲ್ಲ, ಬಹಳಷ್ಟು ಕಷ್ಟಪಡ್ತಿರ್ತಾರೆ, ಆರೋಗ್ಯ ಇರಲ್ಲ, ಬಡತನ, ಎಲ್ಲಾ ರೋಗ ಎಲ್ಲ ಇದೊಂದು ಹೊಂದ್ಕೊಂಡು ತುಂಬಾ ಕಷ್ಟದಲ್ಲಿ ಮನುಷ್ಯ ಜನ್ಮದಲ್ಲಿ ನಾ ನಾಡ್ಬೇಕಾದ್ರೆ ನಾರದ ಮಹರ್ಷಿ ನೋಡಿ ಇದನ್ನ ಸ್ವಲ್ಪ ಅವನ್ಗೆ ಬೇಸರ ಆಗುತ್ತೆ. ಯಾಕೆ ದೇವಲೋಕನೂ ಚೆನ್ನಾಗಿದೆ, ರಾಕ್ಷಸ ಲೋಕನೂ ಚೆನ್ನಾಗಿದೆ, ಮನುಷ್ಯ ಲೋಕ ಯಾಕೆ ಈ ತರ ಆಗಿದೆ ಅಂತ ಹೇಳಿ ಅವನೇನ್ ಮಾಡ್ತಾನೆ, ವಿಷ್ಣು ಹತ್ರ ಹೋಗ್ತಾನೆ. ವೈಕುಂಠಕ್ಕೆ ಹೋಗಿ ವಿಷ್ಣು ದರ್ಶನ ಮಾಡ್ಕೊಂಡು, ಸ್ವಾಮಿ ನಾನು ಮೂರು ತೀರ್ಥಂಕರರು ಮತ್ತೆ ಮೂರು ಲೋಕ ಎಲ್ಲವನ್ನ ನಾನು ನೋಡ್ಕೊಂಡ್ ಬಂದಿದ್ದೀನಿ, ಆದ್ರೂ ಅಲ್ಲಿ ಭೂಲೋಕದಲ್ಲಿ ಏನಾಗಿದೆ, ಜನರು ಕಷ್ಟವನ್ನ ಅನುಭವಿಸ್ತಾ ಇದ್ದಾರೆ. ಆ ಕಷ್ಟನ ಪರಿಹಾರ ಮಾಡ್ಬೇಕು ಅಂದ್ರೆ ನಾನು ಏನ್ ಮಾಡ್ಬೇಕು ಅಂತ ಕೇಳಿದಾಗ ವಿಷ್ಣು ಏನ್ ಮಾಡ್ತಾರೆ, ನಾನು ಅದಕ್ಕೆ ನಿನಗೆ ಒಬ್ಬರು ಋಷಿ ಹೇಳ್ತೀನಿ, ಆ ಋಷಿಗಳ ಹತ್ರ ಹೋಗಿ ಈ ವಿಚಾರನ ತಿಳಿಸು, ಅವ್ರು ಏನ್ ಮಾಡ್ಬೇಕು ಅಂತ ಹೇಳ್ತಾರೆ ಅಂತ ಹೇಳಿ ಕಳಿಸ್ತಾರೆ. ಸರಿ ಆಯ್ತು ಸ್ವಾಮಿ, ನಾನು ಹಾಗೆ ಮಾಡ್ತೀನಿ ಅಂತ ಏನ್ ಮಾಡ್ತಾನೆ ನಾರದ ಮತ್ತೆ ಭೂಲೋಕಕ್ಕೆ ಬಂದು ಆ ಋಷಿಗಳನ್ನ ಹುಡುಕಿ ವ್ಯಾಸ ಋಷಿಗಳನ್ನ ವ್ಯಾಸ ಋಷಿಗಳನ್ನ ಹುಡುಕಿ ವ್ಯಾಸ ಋಷಿಗಳ ಹತ್ರ ಹೋಗಿ ನಮಸ್ತೆ ಅಂತ ತಿಳಿಸಿ ಅವ್ರಿಗೆ ನಮ್ಗೆ ಅವರು ಧ್ಯಾನ ಮಾಡ್ತಾ ಇರ್ತಾರೆ. ಅವ್ರ ಧ್ಯಾನದಿಂದ ಬರೋವರೆಗೂ ಕಾದು ಕೂತ್ಕೊಂಡು ಹೇಳ್ತಾರೆ, ಏನ್ ಸಮಸ್ಯೆ ಅಂತ ಕೇಳಿದಾಗ, ಭೂಲೋಕದಲ್ಲಿ ಜನರಿಗೆ ಕಷ್ಟ ಕಾರ್ಪಣ್ಯಗಳು ದೂರ ಆಗ್ಬೇಕು, ಎಲ್ಲರೂ ಆರೋಗ್ಯವಾಗಿರ್ಬೇಕು, ಧನ ಮತ್ತು ಐಶ್ವರ್ಯ ಎಲ್ಲ ಲಭಿಸ್ಬೇಕು ಅಂದ್ರೆ ನಾವು ಚೆನ್ನಾಗಿರ್ಬೇಕು ಅಂದ್ರೆ ಏನ್ ಮಾಡ್ಬೋದು ಅಂತ ಆ ಋಷಿಗಳನ್ನ ಕೇಳ್ತಾರೆ. ಆಗ ಅವ್ರು ಹೇಳ್ತಾರೆ, ಒಂದು ವ್ರತ ಹೇಳ್ತೀನಿ, ಆ ವ್ರತನ ನೀನು ಮಾಡು, ಅದನ್ನ ಜನರಿಗೆ ಮಾಡಿಸು. ಆ ವ್ರತ ಮಾಡ್ತಾ ಮಾಡ್ತಾ ಬಂದಾಗ ನಿನ್ನ ಕಷ್ಟ ಎಲ್ಲ ದೂರ ಆಗ್ತದೆ ಅಂತ ಹೇಳ್ತಾನೆ. ಸರಿ ಸ್ವಾಮಿ ಆಯ್ತು, ಖಂಡಿತವಾಗ್ಲೂ ಮಾಡಿಸ್ತೀನಿ, ನನಗೆ ಕಷ್ಟ ಪರಿಹಾರ ಆದ್ರೆ ಸಾಕು, ಯಾವ ವ್ರತ ಅಂತ ಹೇಳಿ ನಾನು ಮಾಡಿಸ್ತೀನಿ ಅಂತ ಹೇಳ್ತಾರೆ. ಆಗ ಸತ್ಯನಾರಾಯಣ ಸ್ವಾಮಿ ವ್ರತ ಮಾಡಿಸ್ಬೇಕು, ಸತ್ಯನಾರಾಯಣ ಸ್ವಾಮಿ ವ್ರತ ಮಾಡು, ಅದನ್ನ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡು, ವಿಷ್ಣು ನಿನಗೆ ಒಳ್ಳೇದನ್ನೇ ಮಾಡ್ತಾನೆ. ಯಾಕೆಂದ್ರೆ ಬ್ರಹ್ಮ ವಿಷ್ಣು ಮಹೇಶ್ವರ, ನಮ್ಮ ಪ್ರಪಂಚ ತಗೊಂಡಾಗ ಮೂಲ ಪುರುಷ ವಿಷ್ಣು.
ವಿಷ್ಣುನೇ ಸೃಷ್ಟಿಕರ್ತ. ವಿಷ್ಣುವಿಂದಲೇ ಎಲ್ಲಾ ದೇವರುಗಳು ಸೃಷ್ಟಿಯಾಗುತ್ತೆ, ಎಲ್ಲಾ ಬ್ರಹ್ಮಾಂಡ ಸೃಷ್ಟಿ ಆಗುತ್ತೆ ಅನ್ನೋದು ನಂಬಿಕೆ. ಹಾಗಾಗಿ ವಿಷ್ಣುವನ್ನ ದೇವತೆಯನ್ನ ಪೂಜೆ ಮಾಡೋದ್ರಿಂದ ನನಗೆ ಎಲ್ಲಾ ಇಷ್ಟಾರ್ಥಗಳನ್ನ ಲಭಿಸ್ಲಿ ಅಂತ ಋಷಿಗಳು ನೀನು ವಿಷ್ಣು ಪೂಜೆಯನ್ನ ಮಾಡಿಸು, ಸತ್ಯನಾರಾಯಣ ಸ್ವಾಮಿ ವ್ರತವನ್ನ ಮಾಡಿಸು, ಇದ ಪೂಜೆಗಳನ್ನ ಮಾಡಿಸು ಅಂತ ಹೇಳಿ ಅವರು ಸಲಹೆಯನ್ನ ಕೊಡ್ತಾರೆ. ಅದೇ ರೀತಿ ನಾರದ ಮಹರ್ಷಿ ಬಂದು ಏನ್ ಮಾಡ್ತಾರೆ, ಭೂಲೋಕದಲ್ಲಿ ಎಲ್ಲಾ ತ್ರಿಲೋಕ ಸಂಚಾರ ಮಾಡ್ಕೊಂಡು ಎಲ್ಲಾರ್ಗು ತಿಳಿಸ್ಕೊಡ್ತಾನೆ. ಈಗ ಈ ತರ ಸತ್ಯನಾರಾಯಣ ಸ್ವಾಮಿ ವ್ರತ ಅಂತ ಇದೆ, ಅದನ್ನ ಮಾಡಿ ನಿಮ್ಗೆ ಎಲ್ಲಾ ಕಷ್ಟ ಕಾರ್ಪಣ್ಯಗಳು ಕಡಿಮೆ ಆಗುತ್ತೆ, ಎಲ್ಲಾ ದೂರ ಆಗುತ್ತೆ ಅಂತ ಹೇಳಿ ಸತ್ಯನಾರಾಯಣ ಸ್ವಾಮಿ ವ್ರತ ಹೇಗ್ ಮಾಡೋದು ಏನು ಅಂತ ಎರಡನೇ ಅಧ್ಯಾಯದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲನೇ ಅಧ್ಯಾಯದಲ್ಲಿ ಸತ್ಯನಾರಾಯಣ ಸ್ವಾಮಿ ಯಾವ ವ್ರತ ಮಾಡ್ಬೇಕು, ನಮ್ಮ ಕಷ್ಟ ಕಾರ್ಪಣ್ಯಗಳು ದೂರ ಆಗಕ್ಕೆ ಯಾವ ವ್ರತ ಮಾಡ್ಬೇಕು ಅನ್ನೋದನ್ನ ನಾರದ ಮಹರ್ಷಿಗಳು ಜನರಿಗೆ ತಿಳಿಸ್ಕೊಡ್ತಾರೆ. ಒಂದ್ ಕಾಯಿ ಹೊಡಿ. ತಗೊಳ್ಳಿ, ತಟ್ಟೆ ತಟ್ಟೆ ಎಲ್ಲ ಹಾಕೊಳ್ಳಿ, ನೀರಂಜನ ಇಟ್ಕೊಳ್ಳಿ, ದೀಪ ದೀಪ ದೀಪ
ಹಾ.
ಮಾಡಿ ಹಾಕಿ.
ಸರಿ, ಟ್ರೈ ಮಾಡಿ.
ಮಂಗಂ ಮಲಂತ್ಯಾರಿತ್ಯರಮುಖ್ಯಂ ದೇವೋತ್ತ ಮಂಗಳೋ ವಿರತಾಂ ಸ್ತ್ರೈಲೋಕ್ಯ ಮಂಗಲೈ ಸ್ವಾರ್ಭಿ ಶಂಚ ಮರದಾಂಧಮೃತಳೈ ಮುಖ್ಯಂ ಮಂಗಲ ಮುಖ್ಯಂ ಮಂಗಲ ವಿದ್ಯುತ್ ಸುಗುಣಾಂ ಸಂಪ್ರಾರ್ಧಮಾನಹಾದ್ಯತೆ. ತೆಂಗಿನ ಕಾಯಿ ತಗೊಂಡು ಕೊಡಿ. ಎರಡನೇ ಅಧ್ಯಾಯದಲ್ಲಿ ಸತ್ಯನಾರಾಯಣ ಸ್ವಾಮಿ ವ್ರತ ಮಾಡ್ಬೇಕು ಅಂತ ಗೊತ್ತಾಯ್ತು. ಆದ್ರೆ ಸತ್ಯನಾರಾಯಣ ಸ್ವಾಮಿ ವ್ರತ ಹೇಗ್ ಮಾಡ್ಬೇಕು, ಯಾವ ರೀತಿ ಮಾಡ್ಬೇಕು, ಅದು ಕ್ರಮ ಏನು ಅನ್ನೋದನ್ನ ತಿಳ್ಕೊಡ್ಬೇಕು ಅಂತ ಕೇಳ್ತಾರೆ. ಯಾಕಂದ್ರೆ ನಾವು ಹೊಸ ಹೊಸ ಪೂಜೆ ಆದ್ರಿಂದ ಯಾವ ರೀತಿ ಹೇಗ್ ಮಾಡ್ಬೇಕು ಅನ್ನೋದು ಅವ್ರಿಗೆ ಅರಿವಿರಲ್ಲ. ಹಂಗಾಗಿ ಅವರು ವಾಪಸ್ ಜನ ಏನ್ ಮಾಡ್ತಾರೆ, ನಾರದನ್ಗೆ ಪ್ರಶ್ನೆ ಮಾಡ್ತಾರೆ. ಆಯ್ತು ಸ್ವಾಮಿ, ನೀವ್ ಹೇಳ್ದಾಗೆ ನಾನು ಸತ್ಯನಾರಾಯಣ ಸ್ವಾಮಿ ವ್ರತವನ್ನ ಮಾಡಿಸ್ತೀನಿ, ಆದ್ರೆ ನನಗೆ ಅದನ್ನ ಹೇಗ್ ಮಾಡ್ಬೇಕು, ಸತ್ಯನಾರಾಯಣ ವ್ರತ ಯಾವ ತರ ಪರಿಪಾಲನೆ ಮಾಡ್ಬೇಕು ಅನ್ನೋದು ನನಗೆ ಗೊತ್ತಿಲ್ಲ, ಇದನ್ನ ಸ್ವಲ್ಪ ನಂಗೆ ತಿಳಿಸ್ಕೊಡಿ ಅಂತ ಕೇಳಿದಾಗ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡುವಂಥದ್ದು ಕೆರೆ ದಡ ಅಥವಾ ನದಿ ದಡದಲ್ಲಿ ಅಥವಾ ಮನೆಯಲ್ಲಿ ಅಥವಾ ದೇವಸ್ಥಾನದಲ್ಲಿ ಎಲ್ಲಿ ಬೇಕಾದ್ರೂ ಸತ್ಯನಾರಾಯಣ ಸ್ವಾಮಿ ವ್ರತವನ್ನ ಮಾಡ್ಬೋದು. kalasa ಸ್ಥಾಪನೆ ಮಾಡ್ಕೊಂಡು ಸತ್ಯನಾರಾಯಣ ಸ್ವಾಮಿ ಮತ್ತೆ ಲಕ್ಷ್ಮೀ ದೇವನ ಆಹ್ವಾನ ಮಾಡ್ಕೊಂಡು ಸತ್ಯನಾರಾಯಣ ಸ್ವಾಮಿ ಫೋಟೋ ಇಟ್ಕೊಂಡು ನಮ್ ಕೈಲಾದಷ್ಟು ಆಡಂಬರವಾಗಿ ಮಾಡ್ಬೇಕು ಅಂತ ಹೇಳಲ್ಲ, ನಮ್ ಕೈಯಲ್ಲಿ ಎಷ್ಟು ನಮ್ಮ ಶಕ್ತಿ ಅನುಸಾರ ಏನಿದೆಯಾ ಅದ್ರಲ್ಲೇ ಹಾಕೊಂಡು ನಾವ್ ಒಂದ್ ಫೋಟೋ ಇಟ್ಕೊಂಡು ಒಂದ್ kalasa ಇಟ್ಕೊಂಡು ಸಮೇತ ಅದು ಸತ್ಯನಾರಾಯಣ ಸ್ವಾಮಿನೇ. ವಿಜೃಂಭಣೆಯಿಂದ ಅಲಂಕಾರ ಮಾಡಿದ್ರು ಸತ್ಯನಾರಾಯಣ ಸ್ವಾಮಿನೇ, ಎರಡು ಒಂದೇ. ಆದ್ರೆ ಮನಸ್ಸಿನಲ್ಲಿ ಪರಿಶುದ್ಧವಾದ ಭಕ್ತಿ ಇರ್ಬೇಕು.
ಸ್ವಾರ್ಥ ಇರಬಾರ್ದು. ಪ್ರಪಂಚದಲ್ಲಿರೋ ಲೋಕಕ್ಕಿರೋರು, ಲೋಕದಲ್ಲಿ ಯಾರ್ಯಾರ ಜೀವರಾಶಿಗಳಿದೆ ಸೊ ಎಲ್ಲರಿಗೂ ಒಳ್ಳೇದನ್ನ ಮಾಡ್ಲಿ ಅಂತ ದೇವರನ್ನ ಪ್ರಾರ್ಥನೆ ಮಾಡ್ಕೊಂಡು kalasa ಸ್ಥಾಪನೆ ಮಾಡಿ, ಅದನ್ನ ಪ್ರಾಣ ಪ್ರತಿಷ್ಠಾಪನೆ ಮಾಡಿ, ಆಹ್ವಾನ ಮಾಡಿ ಪೂಜೆಯನ್ನ ಮಾಡ್ಬೇಕಾಗುತ್ತೆ. ಕೆರೆ ದಡ, ನದಿ ದಡದಲ್ಲಿ ಅಥವಾ ಮನೆ, ಈ ದೇವಸ್ಥಾನಗಳಲ್ಲಿ ಈ ತರ ದೇವರನ್ನ ಪ್ರತಿಷ್ಠಾಪನೆ ಮಾಡ್ಕೊಂಡು ನೀವು ಪೂಜೆಗಳನ್ನ ಮಾಡ್ಕೋಬಹುದು. ಪೂಜೆಗೆ ಬೇಕಾದಂತ ನೈವೇದ್ಯಗಳನ್ನ ಮನೆಗೆ ಮಾಡ್ಕೊಂಡು ಒಂದ್ ನಾಲ್ಕು ಜನಕ್ಕೆ ಕರೆದು ಆ ನೈವೇದ್ಯಗಳನ್ನ ಪ್ರಸಾದಗಳನ್ನ ಕೊಡೋದ್ರಿಂದ ಅವ್ರಿಗೂ ಕೂಡ ಸತ್ಯನಾರಾಯಣ ಸ್ವಾಮಿಗೆ ವ್ರತ ಮಾಡಿದ ಪೂಜಾ ಫಲ ಆ ಪ್ರಸಾದ ತಗೊಂಡವರು ಕೂಡ ದೊರೆಯುತ್ತೆ. ಹಾಗಾಗಿ ಅವರು ಕೂಡ ಸಂತೋಷ ಆದ್ರೆ, ಅಂದ್ರೆ ಈಗ ಪ್ರಸಾದ ತಗೊಂಡವರು ಖುಷಿ ಆದಾಗ ಪೂಜೆ ಮಾಡಿಸಿದವ್ರಿಗೂ ದೇವರಿಗೆ ಖುಷಿ ಅಂತ ಸಂತೋಷ ಆಗುತ್ತೆ. ಹಾಗಾಗಿ ನಾಲ್ಕು ಜನಕ್ಕೆ ಕರೆದು ಪ್ರಸಾದನ್ನ ಸ್ವೀಕಾರ ಮಾಡಿ, ಅದನ್ನ ಪೂಜೆ ಮಾಡಿಸಿ, ವಿಜೃಂಭಣೆ ಮಾಡಿ ಅಂತ ಹೇಳ್ತಾ ಇಲ್ಲ. ನವಗ್ರಹಗಳ ಪೂಜೆ ಮಾಡ್ಬೇಕು, ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ಬೇಕು, ಲಕ್ಷ್ಮೀ ಪೂಜೆಯನ್ನ ಮಾಡ್ಬೇಕು. ಅಷ್ಟೋತ್ತರ ಈ ಪೂಜೆಗಳನ್ನೆಲ್ಲ ಮಾಡ್ಕೊಂಡು ನಾವೇನ್ ಮಾಡ್ಬೇಕು, ಸತ್ಯನಾರಾಯಣ ಸ್ವಾಮಿ ಪೂಜಾ ವ್ರತವನ್ನ ಮಾಡ್ಕೋಬೇಕು ಅಂತ ಎರಡನೇ ಕಥೆಯಲ್ಲಿ ನಾರದ ಮುನಿಗಳು ತಿಳಿಸ್ಕೊಡ್ತಾರೆ. ಕಾಯ್ಬಿಡಿ, ಇನ್ನು ಮೂರು ಕಥೆಗಳು ಸ್ವಲ್ಪ ದೊಡ್ಡದಾಗಿದೆ. ಮಂಗಂ ಲಾಂತಿ ಮಲಂಚಾರೇತಿ ಹರನ್ ಮುಖ್ಯಂ ತತೋ ಮಂಗಲಂ ದೇವೋರ್ಥ ಮಂಗಲೋ ವಿನುತಾಂ ತ್ರೈಲೋಕ್ಯ ಮಂಗಲೈ ಸ್ವಾದುಭಿಃ ಚಂಚಾ ಮರದಾನ್ನಮೃತೈ ಮುಖ್ಯಂ ಸತೈರ್ಮಂಗಲೈ ಮುಖ್ಯಂ ಮಂಗಲ ವಿದ್ಯಸಿದ್ಧಸೂನಾಂ ಸಂಪ್ರಾರ್ಯಂ ಆರಾಧ್ಯತೆ. ಓಂ ಇಷ್ಟಾರ್ಥಕಂ ಮಹಾ ಅರ್ಘ್ಯಂ ಸಮರ್ಪಯಾಮಿ ಸ್ವಾಹಾ. ಸತ್ಯನಾರಾಯಣ ಸ್ವಾಮಿ ಮೂರನೇ ಅಧ್ಯಾಯದಲ್ಲಿ ಏನ್ ಬರುತ್ತೆ ಅಂದ್ರೆ, ಒಬ್ಬ ವ್ಯಾಪಾರಿ ಇರ್ತಾನೆ. ಒಬ್ಬ ವ್ಯಾಪಾರಿ, ಅವನು ಅವನ ಮತ್ತೆ ಅವನ ಹೆಂಡತಿ, ಮಗಳು, ಅಳಿಯ, ಮನೆಯಲ್ಲಿ ನಾಲ್ಕು ಜನ ಇರ್ತಾರೆ. ಅಳಿಯ ಮತ್ತೆ ಮಾವ ಏನ್ ಮಾಡ್ತಿರ್ತಾರೆ, ವ್ಯಾಪಾರಕ್ಕೋಸ್ಕರ ಹೊರಗಡೆ ಹಡಗು ತಗೊಂಡು ವ್ಯಾಪಾರ ಮಾಡ್ತಾ ಬರ್ತಾರೆ. ಅಂದ್ರೆ ಇವ್ರದ್ದು ಚಿನ್ನ ಬೆಳ್ಳಿ ವ್ಯಾಪಾರ ಮಾಡ್ತಾ ಇರ್ತಾರೆ. ಆಗ ಏನಾಗುತ್ತೆ, ಚಿನ್ನ ಬೆಳ್ಳಿ ವ್ಯಾಪಾರ ಮಾಡ್ತಾ ಇದ್ದಾಗ ಇವರು ಹಿಂದಿನ ಹಾವಳಿ ಅಂದ್ರೆ ಅವರು ತುಂಬಾ ಒಂದು ಹತ್ತು ವರ್ಷ ಹದಿನೈದು ವರ್ಷದ ಹಿಂದೆ ತುಂಬಾ ಬಡವರಾಗಿರ್ತಾರೆ. ತಿನ್ನೋದಕ್ಕೂ ಅವ್ರ ಹತ್ರ ದುಡ್ಡಿರಲ್ಲ, ಅಷ್ಟು ಜನ ಅವ್ರಿಗಿರುತ್ತೆ. ಆಗ ಯಾರು ಏನ್ ಮಾಡ್ಬೇಕು ಅಂತ ಯಾರೋ ಈಗ ಕೇಳಿದಾಗ, ಯಾರೋ ಋಷಿ ಮುನಿಗಳಾಗ್ಲಿ ಅಥವಾ ಯಾರೋ ಯಾರೋ ಬ್ರಹ್ಮ ಋಷಿಗಳಾಗಿರ್ಲಿ ಬಂದು ಹೇಳ್ತಾರೆ, ಸತ್ಯನಾರಾಯಣ ಸ್ವಾಮಿ ಪೂಜೆನ ಮಾಡಿಸು, ನಿನ್ನ ಕಷ್ಟ ಕಾರ್ಪಣ್ಯ ಎಲ್ಲ ದೂರ ಆಗುತ್ತೆ ಅಂದ್ರೆ. ಅವ್ರು ಹೇಳಿದಾಗೆ ಸರಿ ಆಯ್ತು, ನಾನು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸ್ತೀನಿ, ಆದ್ರೆ ನನ್ನ ಹತ್ರ ಪೂಜೆ ಮಾಡಿಸೋದಕ್ಕೂ ನನ್ನ ಹತ್ರ ಏನೂ ಇಲ್ಲ, ಏನ್ ಮಾಡ್ಲಿ ಅಂತ ಕೇಳಿದಾಗ ಅವ್ರು ಏನ್ ಮಾಡ್ತಾರೆ, ಅವ್ರ ಮನೆ ಹೆಂಗಸರು ಅಕ್ಕಪಕ್ಕ ಮನೆಗೆ ಹೋಗಿ ಒಬ್ರ ಮನೆ ಕಾಯಿ, ಒಬ್ರ ಮನೆ ಅಕ್ಕಿ, ಪೂಜೆಗೆ ಏನೇನ್ ಬೇಕು ಎಲ್ಲಾರ ಮನೇಲಿ ಹೋಗಿ ಅದನ್ನ ಇಸ್ಕೊಂಡ್ಬಂದು ತನ್ನ ಮನೆಯಲ್ಲಿ ತಂದಿಟ್ಕೊಂಡು ಪೂಜೆನ ಮಾಡ್ತಾರೆ. ಪೂಜೆ ಮಾಡಿ ಎಲ್ಲ ನಾಲ್ಕು ಜನ ಕೂತ್ಕೊಂಡು ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನ ಮಾಡಿಸ್ಕೊಂಡು ದೇವ್ರ ಹತ್ರ ಕೈ ಮುಗಿದು ಬೇಡ್ಕೊತಾರೆ, ನಿಮ್ಮ ಸತ್ಯನಾರಾಯಣ ಸ್ವಾಮಿ ಪೂಜೆ ವ್ರತವನ್ನ ಮಾಡಿದ್ರೆ ನನಗೆ ಕಷ್ಟಗಳು ದೂರ ಆಗುತ್ತೆ ಅಂತ ಯಾರೋ ಹೇಳಿದ್ರು, ನನಗೂ ಅದನ್ನೇ ದಯಪಾಲಿಸು, ನನಗೂ ನನಗಿರೋ ಕಷ್ಟ ಕಾರ್ಪಣ್ಯ ನನಗೂ ಕಷ್ಟ ಎಲ್ಲ ದೂರ ಆಗಿ ನಾನು ಸುಖ ಶಾಂತಿಯಿಂದ ಆರೋಗ್ಯವಾಗಿ ಇರುವಂತೆ ನೀನು ನನ್ನ ಕಾಪಾಡ್ಕೋಬೇಕು ಅಂತ ಸತ್ಯನಾರಾಯಣ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಅವರು ಪೂಜೆಯನ್ನ ಮಾಡ್ತಾ ಬರ್ತಾರೆ. ಪೂಜೆಯನ್ನ ಮಾಡ್ತಾ ಬರ್ಬೇಕಾದ್ರೆ ಅವರು ಹೇಳ್ತಾರೆ, ಸತ್ಯನಾರಾಯಣ ಸ್ವಾಮಿ ವ್ರತವನ್ನ ಒಂದ್ ವರ್ಷ ಅಥವಾ ಮೂರು ಐದು ಈ ತರ ಮೂರು ಮಾಡ್ಕೊಂಡು ಆಮೇಲೆ ಉದ್ಯಾಪನೆಗಳನ್ನ ಮಾಡ್ಕೊಂಡು ವ್ರತವನ್ನ ನಿಲ್ಲಿಸ್ಕೋಬೇಕು ಅಂತ ಅವ್ರು ಹೇಳಿರ್ತಾರೆ. ಇವರು ಶಕ್ತಿ ಅನುಸಾರ ನಾನು ಮಾಡ್ತೀನಿ, ಏಳು ವರ್ಷ ಮಾಡ್ತೀನಿ, ಒಂಬತ್ತು ವರ್ಷ ಮಾಡ್ತೀನಿ ಅಥವಾ ಹನ್ನೆರಡು ವರ್ಷ ಮಾಡ್ತೀನಿ ಅಂತ ಮನ್ಸಲ್ಲಿ ಅನ್ಕೊಂಡಿರ್ತಾರೆ. ಅನ್ಕೊಂಡು ಒಂದ್ ವರ್ಷ, ಎರಡು ವರ್ಷ, ಮೂರ್ ವರ್ಷ, ನಾಲ್ಕು ವರ್ಷ ಹಾಗೆ ಬರ್ತಾ ಬರ್ತಾ ಮಾಡ್ತಾ ಇರ್ತಾರೆ. ವ್ರತ ವರ್ಷ ಸಿಗ್ತಾ ಇದ್ದಂಗೆ ಇವ್ರಿಗೇನಾಗುತ್ತೆ, ಧನ ಧಾನ್ಯ ಸಂಪತ್ತು ಐಶ್ವರ್ಯ ಎಲ್ಲ ಜಾಸ್ತಿ ಆಗುತ್ತೆ. ತುಂಬಾ ಬಡವರಿದ್ದವರು ಶ್ರೀಮಂತರಾಗ್ತಾರೆ, ಬೇಕಾದಂಗೆ ದುಡ್ಡಿರುತ್ತೆ. ಹಾಗೇನಾಗುತ್ತೆ, ಮನುಷ್ಯನ್ಗೆ ಸಹಜವಾದ ಗುಣ ಏನು, ಧನ ಧಾನ್ಯ ಐಶ್ವರ್ಯ ಬಂದ ತಕ್ಷಣ ಅದ್ರ ಜೊತೆಗೆ ಅಹಂಕಾರ ಫ್ರೀಯಾಗಿ ಸಿಗುತ್ತೆ. ಅಹಂಕಾರ ಅವನಿಗೂ ಬಂತು, ನನ್ನ ಹತ್ರ ಬೇಕಾದಷ್ಟು ದುಡ್ಡಿದೆ, ನನ್ನನ್ನ ಯಾರು ಏನು ಮಾಡಕ್ಕಾಗಲ್ಲ, ನಾನು ಯಾವ ಪೂಜೆ ಮಾಡೋ ಅವಶ್ಯಕತೆ ಇಲ್ಲ ಅಂತ ಹೇಳಿ ಸತ್ಯನಾರಾಯಣ ಸ್ವಾಮಿ ವ್ರತನ ಅರ್ಧಕ್ಕೆ ನಿಲ್ಲಿಸ್ತಾನೆ. ಮನೆಯವ್ರು ನೆನ್ಪು ಮಾಡ್ತಾರೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ಬೇಕು ಅಂತ. ಏ ಇವಾಗ ಏನಕ್ಕೆ ಮಾಡೋದು, ನಾನ್ ಚೆನ್ನಾಗಿದ್ದೀನಿ, ನನಗೇನು ಕಮ್ಮಿ ಇಲ್ಲ, ನಾ ಯಾವ ಪೂಜೆನೂ ಅವಶ್ಯಕತೆ ನನ್ಗೆ ಇಲ್ಲ, ನಾನು ಯಾವ ಪೂಜೆನೂ ಮಾಡಲ್ಲ, ನನಗೇನು ಅವಶ್ಯಕತೆ ಬೇಕಿಲ್ಲ, ಇಲ್ಲಿ ಪೂಜೆನ ಮಾಡಲ್ಲ. ಸರಿ, ಒಂದಿನ ಅವ್ರೇನ್ ಮಾಡ್ತಾರೆ, ಮಾವ ಮತ್ತೆ ಅಳಿಯ ಹಡಗು ತಗೊಂಡು ಹಡಗು ತುಂಬಾ ವಜ್ರ ವೈಡೂರ್ಯ ತುಂಬಿಕೊಂಡು ಪಕ್ಕದ ರಾಜ್ಯಕ್ಕೆ ಸಾಗಿಸ್ಬೇಕು, ಮಾರಾಟ ಮಾಡ್ಬೇಕು ಅಂತ ತುಂಬಿಕೊಂಡು ಹಡಗು ಪ್ರಯಾಣ ಮಾಡ್ತಾರೆ. ಪ್ರಯಾಣ ಮಾಡ್ಬೇಕಾದ್ರೆ ಸತ್ಯನಾರಾಯಣ ಸ್ವಾಮಿ ಏನ್ ಮಾಡ್ತಾರೆ, ಒಬ್ಬ ಭಿಕ್ಷುಕನ ವೇಷದಲ್ಲಿ ಬರ್ತಾರೆ. ಆ ಹಡಗಿಗೆ ಬಂದು ಕೇಳ್ತಾರೆ, ನನಗೆ ತಿನ್ನೋದಕ್ಕೆ ಏನಾದ್ರು ಕೊಡಿ, ನನಗೆ ತುಂಬಾ ಹೊಟ್ಟೆ ಹಸಿವಾಗ್ತಿದೆ ಅಂತ. ಅವ್ರಿಗೆ ಅಹಂಕಾರ ಬಂದಿರ್ತಾನೆ, ಏಯ್ ನೀನೊಬ್ಬ ಭಿಕ್ಷುಕ, ನೀನ್ ನನ್ನ ಹತ್ರ ಏನ್ ಕೇಳೋದು, ಹೋಗ ಕಡೆ ಆಚೆ, ನೀನ್ ಯಾಕೆ ಇಲ್ಲಿಗೆ ಬಂದಿದ್ಯಾ ಅಂತ ಅವ್ರನ್ನ ಆಚೆ ಕರ್ಕೊಂಡು ಹೋಗ್ತಾನೆ. ಆಚೆ ಕರ್ಕೊಂಡು ಹೋದಾಗ ಏನ್ ಮಾಡ್ತಾನೆ, ಸರಿ ಆಯ್ತು, ನಾನು ತಿನ್ನಕ್ಕಿಲ್ಲ ಅಂದ್ರೆ ಕೊಡಲ್ಲ ಅಂತ ಹೇಳಿ, ಆದ್ರೆ ನನ್ನನ್ನ ಹಂಗಿಸ್ಬೇಡಿ, ನನ್ನನ್ನ ಬೈಬೇಡಿ, ಯಾಕಂದ್ರೆ ನಾನು ಬಡವ ಆಗಿರ್ಬೋದು, ಆದ್ರೆ ನಾನು ದುಡ್ಕೊಂಡ್ ತಿಂತಾ ಇದೀನಿ, ನನ್ನನ್ನ ಹಂಗಿಸ್ಬೇಡಿ ಅಂತ ಹೇಳ್ತಾರೆ. ಆದ್ರೂ ಏಯ್ ನೀನೇನ್ ಹೇಳೋದು ನನಗೆ, ನನ್ನ ಹತ್ರ ಬೇಕಾದಷ್ಟು ದುಡ್ಡಿದೆ, ನಾನ್ ನಿನ್ನ ಹತ್ರ ಯಾಕೆ ಹೇಳ್ಕೋಬೇಕು ಈ ಮಾತುಗಳನ್ನ ಅಂತ ಹೇಳಿ ಅವರನ್ನ ನೂಕಕ್ ನೋಡ್ತಾರೆ. ಸರಿ ಆಯ್ತು, ನಾನು ಅದಕ್ಕೂ ಬೇಜಾರ್ ಮಾಡ್ಕೊಳಲ್ಲ, ಆಯ್ತು ಸ್ವಾಮಿ, ನೀವು ನನ್ಗೆ ಏನ್ ಕೊಡ್ಬೇಡಿ, ನೀವ್ ಯಾರು, ನೀವ್ ಎಲ್ಲಿ ಹೋಗ್ತಿದ್ದೀರಾ ಅಂತ ಕೇಳ್ತಾರೆ. ಆಗ ಅವರು, ನಾನು ಏನ್ ನಿಮ್ಗೆ ಹೇಳ್ಬೇಕು, ನಾನು ನಿಮ್ಗೇನು ಹೇಳಲ್ಲ ಅಂತಾರೆ. ಸರಿ ಆಯ್ತು, ಈ ಹಡಗಿನಲ್ಲಿ ಏನ್ ಸಾಗಿಸ್ಕೊಂಡು ಹೋಗ್ತಾ ಇದ್ದೀರಾ ನೀವು ಅಂತ ಕೇಳ್ತಾರೆ. ಆಗ ಅವ್ರು ಏನ್ ಮಾಡ್ತಾರೆ, ಓ ಇವ್ರಿಗೆ ಏನಾದ್ರು ನಿಜ ಹೇಳ್ಬಿಟ್ರೆ ಏನಾದ್ರು ಮಾಡ್ಬೋದು ಇವನು ಅಂತ ಹೇಳ್ಬಿಟ್ಟು, ನಾನಲ್ಲಿ ಕಸ ಕಡ್ಡಿನ ತುಂಬ್ಕೊಂಡು ಹೋಗ್ತಾ ಇದೀನಿ ಕಣಪ್ಪ ಅಂತ ಹೇಳ್ತಾರೆ. ಕಸ ಕಡ್ಡಿ ತುಂಬ್ಕೊಂಡು ಹೋಗ್ತಾ ಇದೀನಿ ಅಂತ ತಕ್ಷಣ ಭಿಕ್ಷಕ ಏನ್ ಮಾಡ್ತೀನಿ, ಭಿಕ್ಷುಕ ಯಾರು? ವಿಷ್ಣು. ಅಂದಾಗ ಏನಾಯ್ತು, ಅಲ್ಲಿ ವಜ್ರ ವೈಡೂರ್ಯ ಎಲ್ಲ ಎಲ್ಲ ಇತ್ತು, ಅದೆಲ್ಲ ಕಸ ಕಡ್ಡಿ ಆಗೋಯ್ತು. ಆಗ ಒಳಗೆ ಹೋಗಿ ನೋಡ್ತೀನಿ, ರಾಶಿ ರಾಶಿ ವಜ್ರ ವೈಡೂರ್ಯ ಆಗಿದ್ದೆಲ್ಲ ಕಸ ಕಡ್ಡಿಗಳಾಗಿ ನಿಂತ್ಕೊಂಡಿದೆ. ಕಸ ಕಡ್ಡಿಗಳಾಗಿದೆ. ಹಾಗೆ ಇವ್ರಿಗೆ ಆ ಮಾವ ಮತ್ತೆ ಹೇಳಿಗೆ ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗಿಲ್ಲ. ಇಲ್ಲಿ ಮನೇಲಿ ಏನಾಗಿದೆ, ಅತ್ತೆ ಸೊಸೆ ಇದ್ದಾರೆ, ರಾತ್ರಿ ಮಲಗಿದ್ದಾರೆ, ಬೆಳಗ್ಗೆ ಎದ್ದೇಳೋದ್ರೊಳಗೆ ಮನೆಯಲ್ಲಿ ಯಾವುದೇ ಸಾಮಾನು ಇಲ್ಲ, ಏನೂ ಇಲ್ಲ, ಎಲ್ಲ ನೋಡೋಗಿದ್ದಾನೆ. ಅಲ್ಲಿ ಇಲ್ಲೂ ಕಷ್ಟ, ಅಲ್ಲೂ ಕಷ್ಟ. ಆಗ ಆ ಹೆಂಗಸಿಗೆ ಗೊತ್ತಾಗುತ್ತೆ, ನನಗೆ ಈ ಕಷ್ಟ ಆಗ್ತಾ ಇರೋದು ಎಲ್ಲಿ, ಸತ್ಯನಾರಾಯಣ ಸ್ವಾಮಿ ಪೂಜೆನ ನಾನು ಮಾಡ್ತೀನಿ ಅಂತ ಅನ್ಕೊಂಡಿದ್ದೆ, ಅರ್ಧಕ್ಕೆ ನಿಲ್ಸಿದೀನಿ, ಅದ್ರಿಂದನೇ ನನಗೆ ಇವತ್ತು ಈ ತರ ಆಗ್ತಾ ಇದೆ ಅಂತ ಹೇಳ್ಕೊಂಡು ಮತ್ತೆ ಅವಳು ಏನ್ ಮಾಡ್ತಾಳೆ, ಅವಳ ಅತ್ತೆ ಸೊಸೆ ಇಬ್ರೇ ಸೇರ್ಕೊಂಡು ಸತ್ಯನಾರಾಯಣ ಸ್ವಾಮಿ ಪೂಜೆನ ಮತ್ತೆ ಅವರಿಬ್ರೇ ಶುರು ಮಾಡ್ತಾರೆ. ನನ್ನಿಂದ ತಪ್ಪಾಗಿದೆ, ಇನ್ನೊಂದ್ಸರಿ ನಾನು ಮಾಡ್ಸಲ್ಲ, ಪೂಜೆ ನಿಲ್ಸಲ್ಲ, ನಾನು ಮುಂದೆ ಮಾಡ್ಕೊಂಡು ಹೋಗ್ತೀನಿ, ದಯವಿಟ್ಟು ನನ್ನಲ್ಲಿ ಕ್ಷಮೆ ಇರಲಿ ಅಂತ ಕೇಳ್ಕೊಂಡು ಸತ್ಯನಾರಾಯಣ ಸ್ವಾಮಿ ಪೂಜೆನ ಮಾಡ್ತೀನಿ ಅಂತ ಮಾಡ್ತಾರೆ. ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ತಿದ್ದ ಹಾಗೇನೆ ಅವ್ರಿಗೇನಾಗುತ್ತೆ, ಕನಸಲ್ಲಿ ರಾತ್ರಿ ಶಿವ ಇವನ್ ಬರ್ತಾನೆ, ಯಾರು ವಿಷ್ಣು ಬಂದು ಅವ್ರಿಗೆ ದೇವ್ರು ಕಾಣಿಸ್ಕೊಳ್ಳುತ್ತೆ, ಎಲ್ಲ ಒಳ್ಳೇದಾಗುತ್ತೆ ಅಂತ ಹೇಳಿ ಹೋಗುತ್ತೆ. ಆಗ ಮತ್ತೆ ಅವ್ರಿಗೆ ಧನಧಾನ್ಯ ಸಂಪತ್ತು ಎಲ್ಲ ಯಾವ್ದೋ ರೂಪದಲ್ಲಿ ಬಂದು ಮತ್ತೆ ಮನೆಗೆ ಸೇರ್ಕೊಳ್ಳುತ್ತೆ. ಅವ್ರಿಗೂ ಅಲ್ಲಿ ಏನಾಗುತ್ತೆ, ಆಯುಷ ಇದು ಕಸ ಕಡ್ಡಿ ಆಗಿದ್ದು ಚಿನ್ನ ವಜ್ರ ವೈಡೂರ್ಯ ಎಲ್ಲ ಮತ್ತೆ ಚಿನ್ನ ವಜ್ರ ವೈಡೂರ್ಯ ಆಗಿ ಆಗುತ್ತೆ. ಮತ್ತವರು ಪಕ್ಕದ ರಾಜ್ಯಕ್ಕೆ ಹೋಗಿ ಅವ್ರು ಅದನ್ನ ಚಿನ್ನ ವಜ್ರ ವೈಡೂರ್ಯಗಳನ್ನ ಮಾರಿ ಅದನ್ನ ಮಾರ್ಕೊಂಡು ಬರ್ತಾರೆ. ಸೊ ಅಲ್ಲೇನಾಗುತ್ತೆ, ನಮ್ಗಿಲ್ಲೇನ ಈ ಕತೆ ನಾವೇನ್ ಅರ್ಥ ಮಾಡ್ಕೋಬೇಕು ಅಂದ್ರೆ, ಸತ್ಯನ ಯಾವುದೇ ವ್ರತ ಆಗ್ಲಿ ಯಾವುದೇ ಪೂಜೆ ಆಗ್ಲಿ ನಾನು ಅದನ್ನ ಮಾಡ್ತೀನಿ, ಅಥವಾ ಹರಕೆಗಳಾಗ್ಲಿ ಅದನ್ನ ಮಾಡ್ತೀನಿ ಅಂತ ಅನ್ಕೊಂಡು ಆಮೇಲೆ ಅದು ನಿಮ್ಗೆ ಇಷ್ಟಾರ್ಥಗಳು ನೆರವೇರಿದ ಮೇಲೆ ಆಮೇಲೆ ಮಾಡಿದ್ರಾಯ್ತು, ಅಥವಾ ಮಾಡದೆ ಅಂದ್ರೆ ಏನಾಗಲ್ಲ, ಇನ್ನೊಂದ್ಸರಿ ಮಾಡ್ಕೊಂಡ್ರಾಯ್ತು ಅನ್ನೋಂತ ಅದನ್ನ ನಾವು ನಿರ್ಲಕ್ಷ್ಯ ಮಾಡೋದ್ರಿಂದ ಈ ತರ ಸಮಸ್ಯೆಗಳು ಬರುತ್ತೆ ಅನ್ನೋದನ್ನ ಮೂರನೇ ಕಥೆಯಲ್ಲಿ ನಾರದ ಮಹರ್ಷಿಗಳು ಜನರಿಗೆ ತಿಳಿಸ್ಕೊಡ್ತಾರೆ. ಕೈ ಬಿಡಿ. ಮಂಗಲಂ ಮುಖ್ಯಂ ತಥೋ ಮಂಗಲಂ ದೇವೋರ್ಥ ಮಂಗಲೋ ವಿನತಾಂ ತ್ರೈಲೋಕ್ಯ ಮಂಗಲೈ ಸ್ವಾದುಭಿಃ ಚಂಚಾ ಮರದಾಂಧ್ರಮೃತೈ ಮುಖ್ಯಂ ತತೈರ್ಮಂಗಲೇ ಮುಖ್ಯಂ ಮಂಗಲ ವಿದ್ಯಸಿತ ಸೂಣಾಂ ಸಂಪ್ರಾಧಮಾರಾಧ್ಯತೆ. ಓಂ ಹ್ರೀಂ ಶ್ರೀಂ ಕ್ಲೀಂ ಮೈ ಹರಹಂ ವಂ ಹಂ ತಂ ಪಂ ತಂ ಪಂ ದ್ರಾಂ ದ್ರಾಂ ದ್ರೀಂ ದ್ರೀಂ ದ್ರಾವ್ಯ ದ್ರಾವ್ಯಾಂ ತತ್ರೈಲೋಕ್ಯ ಸ್ವಾಮಿನಃ ಪವಿತ್ರದಳಾಕ್ಷಿ ಸತ್ಯನಾರಾಯಣ ಸ್ವಾಮಿನ ಲಕ್ಷ್ಮೀ ದೇವಿ ಪೂಜಾಂ
ಅವ್ರಿಗೆ ಕುಡಿಲ ಹಾಕೊಂಡು ಮಾಡ್ತೀನಿ ನಾವು.
ಸಮರ್ಪಯಾಮಿ ಸ್ವಾಹ. ಸತ್ಯನಾರಾಯಣ ಸ್ವಾಮಿ ನಾಲ್ಕನೇ ಕಥೆಯಲ್ಲಿ ಒಬ್ಬ ಮಹಾರಾಜ ಇರ್ತಾನೆ. ಮಹಾರಾಜನಿಗೆ ಬಾ ಬಹಳಷ್ಟು ಇರುತ್ತೆ, ಧನ ಧಾನ್ಯ ಸಂಪತ್ತು ಐಶ್ವರ್ಯ ಎಲ್ಲ ಬೇಕಾದಷ್ಟು ಇರುತ್ತೆ. ಆದ್ರೆ ಅವನ್ಗೆ ನೆಮ್ಮದಿ ಇರಲ್ಲ. ಅರಮನೆಯಲ್ಲಿ ಯಾವಾಗಲೂ ಅವನ್ಗೆ ಏನೋ ಒಂದ್ ಮನಸ್ಸಲ್ಲಿ ಕಳವಳ ಇದ್ದೇ ಇರುತ್ತೆ. ಜೊತೆಗೆ ಅವನ್ಗೆ ಮಕ್ಕಳಿರಲ್ಲ. ನನಗೆ ಇಷ್ಟೊಂದು ಧನ ಧಾನ್ಯ ಸಂಪತ್ತು ಐಶ್ವರ್ಯ, ನಾನು ಇಡೀ ಪ್ರಪಂಚನೇ ಗೆದ್ದಿದ್ದೀನಿ, ಇಡೀ ಪ್ರಪಂಚನೇ ನನ್ನ ಹತ್ರ ಇದೆ. ಆದ್ರೆ ನನ್ನ ನಂತರ ಈ ಪ್ರಪಂಚ, ನಾನು ಗೆದ್ದಿರೋ ಪ್ರಪಂಚ ಆಗ್ಲಿ, ನನ್ನ ಒಂದು ಧನಧಾನ್ಯ ಸಂಪತ್ತಾಗ್ಲಿ ಇನ್ನೊಬ್ಬರ ಪಾಲಾಗುತ್ತೆ ಅನ್ನೋದು ಅವನಿಗೆ ಚಿಂತೆ ಇರುತ್ತೆ. ನಾನು ಇಷ್ಟು ಕಷ್ಟಪಟ್ಟು ಸಂಪಾದನೆ ಮಾಡಿ ಮತ್ತೆ ಇನ್ನೊಬ್ಬರ ಕೈಗೆ ಕೊಡ್ಬೇಕಲ್ಲ, ನನಗೆ ಒಬ್ಬ ಮಗ ಅಥವಾ ಮಗಳಿದ್ರೆ ಅವ್ರಿಗೆ ಸೇರ್ಕೊಳ್ತಾ ಇತ್ತು, ನನ್ಗೆ ಈ ತರ ಆಯ್ತಲ್ಲ, ನಾನು ಏನ್ ಮಾಡೋದು ಅನ್ನೋದು ತುಂಬಾ ಅವನಿಗೆ ಚಿಂತೆ ಇರುತ್ತೆ. ಈಗ ಒಮ್ಮೆ ಯಾರೋ ಋಷಿಗಳು ಅರಮನೆಗೆ ಬಂದಾಗ ಮಹಾರಾಜನ್ ತಿಳಿಸ್ಕೊಡ್ತಾರೆ, ಮಹಾರಾಜರೇ ನೀವು ಒಂದ್ ಕೆಲಸ ಮಾಡಿ, ಸತ್ಯನಾರಾಯಣ ಸ್ವಾಮಿ ವ್ರತವನ್ನ ಪೂಜೆಯನ್ನ ಮಾಡಿಸ್ಕೊಳ್ಳಿ, ನಿಮ್ಗೆ ಎಲ್ಲ ಇಷ್ಟಾರ್ಥಗಳು ನೆರವೇರುತ್ತೆ, ನೀವು ಅನ್ಕೊಂಡಿದ್ದೆಲ್ಲ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆ ಹೇಳಿದಾಗ ಅವ್ರು ಹೇಳ್ತಾರೆ, ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸ್ಬಿಟ್ರೆ ನಾನು ಸರಿ ಹೋಗುತ್ತಾ? ನಾನು ಎಷ್ಟೆಷ್ಟು ಯಾಗಗಳನ್ನ ಮಾಡ್ತೀನಿ, ಎಂತೆಂತ ಹೋಮಗಳನ್ನ ಮಾಡ್ತೀನಿ, ನಮ್ಮ ರಾಜಭಟ್ಟರಿಗೆ ಎಂತ ಪೂಜೆಗಳನ್ನ ಮಾಡ್ತೀನಿ, ನನಗೆ ಆದ್ರೂ ನಂಗೆ ಏನಾಗಿಲ್ಲ, ಕೇವಲ ಸತ್ಯನಾರಾಯಣ ಪೂಜೆ ಮಾಡಿಸ್ಬಿಟ್ರೆ ನನಗೆ ಸರಿ ಹೋಗುತ್ತಾ, ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾರೆ. ಇಲ್ಲ, ಒಂದ್ಸರಿ ಮಾಡಿಸು, ನಿಮ್ಗೆ ಎಲ್ಲ ಸರಿ ಆಗುತ್ತೆ, ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸು ಅಂತ ಹೇಳ್ತಾರೆ. ಸರಿ ಆಯ್ತು, ಎಲ್ಲಾ ಪೂಜೆನೂ ಮಾಡ್ತೀನಿ, ಇದೊಂದ್ ತಾನೇ, ಇದನ್ನು ನಾನು ಮಾಡಿಸ್ತೀನಿ ಅಂತ ಹೇಳಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸ್ತೀನಿ ಅಂತ ಒಪ್ಕೋತಾನೆ. ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸ್ತೀನಿ ಅಂತ ಒಪ್ಕೊಂಡ್ಮೇಲೆ ಆಮೇಲೆ ಅರ ಅರಮನೆಯಲ್ಲಿ ಅವನು ಪೂಜೆ ಮಾಡಿಸ್ತಾನೆ. ಪೂಜೆ ಮಾಡಿಸಿ ಒಂದು ನಾಲ್ಕೈದು ತಿಂಗಳು ಅವ್ರ ಹೆಂಡತಿ ಗರ್ಭಿಣಿ ಅಂತ ಗೊತ್ತಾಗುತ್ತೆ. ಅರಮನೆಯಲ್ಲಿ ಮಗುನೂ ಆಗುತ್ತೆ, ಗಂಡು ಮಗುನೂ ಆಗುತ್ತೆ. ಆಗ ಅವ್ರು ಏನ್ ಮಾಡ್ತಾರೆ, ಮಹಾರಾಜನಿಗೆ ತುಂಬಾ ಖುಷಿ ಆಗೋಗುತ್ತೆ. ಆ ಪುರೋಹಿತರು ಕರ್ಸಿ ಅಥವಾ ಋಷಿಗಳನ್ನ ಕರ್ಸಿ ಅಂತ ಹೇಳಿ ಅವ್ರನ್ನ ಅರಮನೆ ಕರ್ಕೊಂಡು, ನೀವ್ ಹೇಳ್ದಂಗೆ ನಾನು ಸತ್ಯನಾರಾಯಣ ಸ್ವಾಮಿ ಪೂಜೆನ ಮಾಡಿಸ್ದೆ, ನೀವ್ ಹೇಳಿದ್ರಿಂದ ನನ್ಗೆ ಇವತ್ತು ಪುತ್ರ ಸಿಕ್ಕಿದೆ, ನನ್ನ ಮಗ ಸಿಕ್ಕಿದೆ ನನಗೆ, ನಿಮಗೆ ನಾನು ಎಷ್ಟು ಕೃತಜ್ಞತೆ ಇದ್ರು ಸಾಲಲ್ಲ ಅಂತ ಹೇಳಿ ಅವನಿಗೆ ಅರ್ಧ ರಾಜ್ಯನ ಬರ್ಕೊಟ್ಟು, ನೀವು ನಮ್ಮ ಅರಮನೆ ಪುರೋಹಿತರಾಗಿ ನೀವು ಇಲ್ಲೇ ಇರಿ, ನಮ್ಮ ಅರಮನೆಯಲ್ಲೇ ಪೂಜೆ ಮಾಡ್ಕೊಂಡು ಇರಿ ಅಂತ ಅರಮನೆಯಲ್ಲೇ ಇಸ್ಕೋತಾರೆ. ಇರಿಸ್ಕೊಂಡು ಆ ಋಷಿಗಳು ಏನ್ ಮಾಡ್ತಿರ್ತಾರೆ, ಪ್ರತಿ ವರ್ಷ ಬಂದಾಗೆ ವರ್ಷ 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 ಅವನ್ಗೆ ನೆನಪು, ಮಹಾರಾಜಂಗೆ ನೆನ್ಪು ಮಾಡಿ ನೆನ್ಪು ಮಾಡಿ, ನೋಡು ಒಂದ್ ವರ್ಷ ಆಗಿದೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸು ಅಂತ ಹೇಳಿ ವರ್ಷ ವರ್ಷಕ್ಕೆ ಒಂದೊಂದ್ಸರಿ ಮಾಡಿಸ್ಕೊಂಡ್ ಬರ್ತಾ ಇರ್ತಾರೆ. ಹಾಗೆ ಅವನ ರಾಜ್ಯದಲ್ಲೆಲ್ಲ ಜನರು ಅಷ್ಟೇ ಸುಭಿಕ್ಷವಾಗಿರ್ತಾರೆ, ಅವನು ಚೆನ್ನಾಗಿರ್ತಾನೆ, ಮಗನು ದೊಡ್ಡವನಾಗಿ ಮದುವೆ ವಯಸ್ಸಿಗೆ ಬಂದಿರ್ತಾನೆ. ಮದುವೆ ವಯಸ್ಸಿಗೆ ಬಂದಿರ್ತಾನೆ, ಮಹಾರಾಜನಿಗೆ ವಯಸ್ಸು ಆಗಿರುತ್ತೆ. ಸರಿ, ಆ ಋಷಿಗಳು ಹೇಳ್ತಾರೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ಬೇಕಲ್ಲ ಈ ವರ್ಷ ಅಂತ. ಅದಕ್ಕೆ ಅವ್ರು ಹೇಳ್ತಾರೆ, ಈ ವರ್ಷ ಬೇಡ, ಮುಂದಿನ ವರ್ಷ ಮಾಡೋಣ, ಈ ವರ್ಷ ನಮ್ಗೆ ಸ್ವಲ್ಪ ಆ ಕೆಲ್ಸಗಳು ಜಾಸ್ತಿ ಇದೆ, ಮಗಂದು ಮದುವೆ ಎಲ್ಲ ಇದೆ ಮಾಡ್ಬೇಕು, ಅರಮನೆಯಲ್ಲಿ ಪೂಜೆ ಎಲ್ಲ ಜಾಸ್ತಿ ಇರುತ್ತೆ, ಈಗ ದೊಡ್ಡ ದೊಡ್ಡ ಪೂಜೆಗಳೆಲ್ಲ ಮಾಡ್ತಾರೆ, ಸತ್ಯನಾರಾಯಣ ಸ್ವಾಮಿ ಪೂಜೆ ಏನ್ ಮಾಡೋದ್ ಬೇಡ ಸಾಕು ಅಂತ ಏನೋ ನಿರ್ಲಕ್ಷ್ಯ ಮಾಡ್ತಾನೆ ಮಹಾರಾಜ. ಆಗ ಋಷಿಗಳು ಹೇಳ್ತಾರೆ, ಬೇಡ ನಿಲ್ಲಿಸ್ಬೇಡ, ಅದು ತಪ್ಪಾಗುತ್ತೆ ಅಂತ. ಇಲ್ಲ ಪರವಾಗಿಲ್ಲ, ನಾನು ಬೇರೆ ಬೇರೆ ಪೂಜೆಗಳನ್ನ ಮಾಡಿಸ್ಕೊಡ್ತೀನಿ, ಸತ್ಯನಾರಾಯಣ ಸ್ವಾಮಿ ಪೂಜೆ ನಾನು ಮಾಡದೇ ಇದ್ರು ಪರವಾಗಿಲ್ಲ, ನನ್ಗೆ ಏನೂ ಆಗಲ್ಲ ಅಂತ ಹೇಳ್ತಾನೆ.
ಮಹಾರಾಜ ಯಾವಾಗ ಹಂಗೆ ಹೇಳ್ತಾನೆ, ಮದ್ವೆ ತಯಾರಿ ನಡೀತಾ ಇರುತ್ತೆ, ಮದ್ವೆ ಮಾಡ್ಬೇಕು ಅಂತ ಇನ್ನೇನ್ ಆಗ್ತಾ ಇರುತ್ತೆ. ಇದ್ದಾಕಿದ್ದಂಗೆ ಮಗನಿಗೆ ವಿಪರೀತ ಜ್ವರ ಬರುತ್ತೆ. ಏನು ಕಾಯಿಲೆ ಇಲ್ಲ, ಬರೀ ಜ್ವರ ಬರುತ್ತೆ ಅಷ್ಟೇ. ಜ್ವರ ಬಂದು ಹಾಸಿಗೆ ಹಿಡಿದು ಮಲಗ್ತಾನೆ. ಮದ್ವೆ ನಿಂತೋಗುತ್ತೆ. ಅರಮನೆಯಲ್ಲಿರೋ ಸುತ್ತಮುತ್ತ ಯಾವಲ್ಲೇ ಎಂತ ಡಾಕ್ಟರ್ ಇರ್ಲಿ, ಯಾವುದೇ ಮೂಲೆಯಲ್ಲಿರ್ಲಿ ಕರ್ಕೊಂಬನ್ನಿ, ಅವ್ರಿಗೆ ಎಷ್ಟು ದುಡ್ಡಾದ್ರೂ ಪರವಾಗಿಲ್ಲ ನಾನು ಕೊಡ್ತೀನಿ, ನನ್ನ ಮಗ ನನಗೆ ಮೊದಲಿನ ತರ ಬೇಕು ಅಂತ ಮಹಾರಾಜ ಎಲ್ಲಾ ದೇಶ ವಿದೇಶಗಳಿಂದನೂ ಡಾಕ್ಟರ್ನ ಕರೆಸಿ ಅವನ್ನ ಚೆಕ್ ಮಾಡಿಸ್ತಾನೆ. ಏನೇ ಮಾಡಿಸಿದ್ರು ಕೂಡ ಯಾರಿಗೂ ಅದು ಏನಾಗಿದೆ ಸಮಸ್ಯೆ ಅಂತ ಗೊತ್ತಾಗ್ತಿರಲ್ಲ. ಅವರು ಮೆಡಿಕಲ್ ರಿಪೋರ್ಟ್ ನೋಡ್ತಾರೆ, ಏನೂ ಆಗಿಲ್ಲ, ಚೆನ್ನಾಗಿದ್ದಾನೆ ಅಂತ ಹೇಳ್ತಾರೆ, ಹೋಗ್ತಾರೆ. ಯಾರು ಇನ್ನೊಬ್ರು ಬರ್ತಾರೆ, ಆಯುರ್ವೇದದ ಪಂಡಿತರು ಬರ್ತಾರೆ, ಅವ್ರು ಯಾವ್ದೋ ಔಷಧಿ ಕೊಡ್ತಾರೆ, ಇದ್ ಕೊಡಿ ಸರಿ ಹೋಗುತ್ತೆ ಅಂತ ಹೋಗ್ತಾರೆ, ಅದು ಸರಿ ಹೋಗಲ್ಲ. ಯಾರೋ ಒಬ್ಬ ರೋಡಲ್ಲಿ ಒಬ್ಬ ಬಡ ಋಷಿ ಮುನಿ ಹೋಗ್ತಾ ಇರ್ತಾನೆ, ಅವನೇನ್ ಮಾಡ್ತಾನೆ, ಸುಮ್ನೆ ಒಂದ್ ಕಡೆ ಗಮನ ಕೊಡ್ತಾನೆ. ಏನು ಅರಮನೆಯಲ್ಲಿ ಎಷ್ಟೊಂದು ಜನ ಸೇರ್ಕೊಂಡಿದ್ರಲ್ಲ, ಏನ್ ಸಮಾಚಾರ ಅಂತ ಕೇಳಿದಾಗ, ಏನಿಲ್ಲ, ಮಹಾರಾಜನ ಮಗನಿಗೆ ಹುಷಾರಿಲ್ಲ, ಹುಷಾರ್ ಮಾಡಿದವ್ರಿಗೆ ಅವ್ರ ಮಹಾರಾಜರು ಏನ್ ಬೇಕಾದ್ರೂ ಕೊಡ್ತಾರಂತೆ, ಅದಕ್ಕೆ ಎಲ್ಲರೂ ಪ್ರಯತ್ನ ಮಾಡ್ತಿದ್ರೆ ಆದ್ರೆ ಯಾರ ಕೈಲೂ ಆಗ್ತಾ ಇಲ್ಲ ಅಂತ. ಹಂಗಂದ ತಕ್ಷಣ ಅವನೇನ್ ಮಾಡ್ತಾನೆ, ಆಯ್ತು ನಾನು ಹುಷಾರ್ ಮಾಡ್ತೀನಿ ಮಹಾರಾಜನ ಮಗನ, ನನ್ ಬಿಡಿ ಒಳಗಡೆ ಅಂತ ಹೇಳ್ತಾನೆ. ಆ ದ್ವಾರಪಾಲಕರು ಏನ್ ಮಾಡ್ತಾರೆ, ಅಲ್ಲ ನಾವ್ ಎಂತೆಂತ ಋಷಿಗಳು ಕರ್ಸಿದೀವಿ, ಎಂತೆಂತ ರಾಜರ ವೈದ್ಯಗಳು ಕರ್ಸಿದೀವಿ, ಅವ್ರ ಕೈಲೇ ಆಗ್ಲಿಲ್ಲ, ನೀನೊಬ್ಬ ಸಾಮಾನ್ಯ ಮನುಷ್ಯ, ನೀನೇನ್ ಮಾಡಕ್ಕಾಗುತ್ತೆ, ಸುಮ್ನೆ ಮಾತಾಡ್ಬೇಡ, ಹೋಗ ಕಡೆ ಅಂತ ಹೇಳ್ತಾರೆ. ಇಲ್ಲ ನಾನ್ ಮಾಡ್ತೀನಿ, ನಾನು ಹುಷಾರ್ ಮಾಡ್ತೀನಿ, ಅವ್ನಿಗೆ ಹುಷಾರ್ ಮಾಡ್ತೀನಿ, ನಾನು ಬಿಡಿ, ನಾನು ಅವಕಾಶ ಕೊಡಿ ನನಗೆ ಅಂತ ಕೇಳ್ತಾರೆ. ಆಗ ಅವರು ಮಹಾರಾಜ ತಿಳಿಸ್ತಾರೆ, ಈ ತರ ಒಬ್ಬ ಬಂದಿದ್ದಾರೆ ಅಂತ. ಎಷ್ಟೋ ಜನಕ್ಕೆ ತೋರಿಸಿದೀವಿ, ಇವರೊಬ್ರು ತಾನೆ, ಅವರು ಕಳಿಸಿ, ಅವರು ನೋಡ್ಲೇ ಬಿಡ್ಲಿ ಏನಾಗುತ್ತೆ ಅಂತ ಅಂತ ಹೇಳ್ತಾರೆ. ಅವ್ರೇನು ಇಲ್ಲ, ಅವನ್ ಆಗ್ತಾನೆ, ಸತ್ಯನಾರಾಯಣ ಸ್ವಾಮಿ ಪೂಜೆ ಮುಗಿಸ್ಕೊಂಡ್ ಬರ್ತಾ ಇರ್ತಾನೆ. ಅವನ ಹತ್ರ ಬ್ಯಾಗಲ್ಲಿ ಪ್ರಸಾದ ಇರುತ್ತೆ. ಈ ಪ್ರಸಾದನ ಸ್ವೀಕಾರ ಮಾಡು ಅಂತೇಳಿ ಅವನ್ಗೆ ಮಹಾರಾಜ ರಾಜ್ಕುಮಾರನ್ ಕೊಡ್ತಾನೆ. ಪ್ರಸಾದ ತಿಂದು ತಿಂದು ಒಂದ್ ಎರಡು ಮೂರು ದಿನದೊಳಗೇನೆ ಅವನು ಮೊದ್ಲು ಹೇಗಿದ್ದ ಅದೇ ತರ ಆಗೋಗ್ತಾನೆ. ಇವರ ಪ್ರಸಾದ ಕೊಟ್ಬಿಟ್ಟು ಹೊರಟೋಗ್ತಾರೆ ವಾಪಸ್ ಅವತ್ತಿನ ದಿನನೇ. ಆಗ ಮಹಾರಾಜನಿಗೆ ಆಶ್ಚರ್ಯ ಆಗುತ್ತೆ, ಎಂತೆಂತ ವೈದ್ಯರನ್ನ ಕರ್ಸಿದ್ವಿ ನಾವು, ಆದ್ರೂ ಕೂಡ ನಮ್ಗೆ ಅವನ್ನ ಸರಿ ಮಾಡಕ್ಕಾಗ್ಲಿಲ್ಲ. ಇವ್ರು ಬಂದು ಪ್ರಸಾದ ಕೊಟ್ಟು ಅದನ್ನ ಪ್ರಸಾದ ತಿಂದ ತಕ್ಷಣ ನನ್ ಮಗ ಚೆನ್ನಾಗ್ಬಿಟ್ನಲ್ಲ, ಅವ್ರು ಎಲ್ಲಿದ್ರು ಸರಿ ಅವ್ರನ್ನ ಕರ್ಕೊಂಬನ್ನಿ ಯಾರ ಮನೆಗೆ ಅಂತ ಅವ್ರನ್ನ ಮತ್ತೆ ಕರ್ಸಿ ಅವ್ನ್ಗೆ ಏನ್ ಬೇಕೆಲ್ಲ ಸಂಪತ್ತು ಐಶ್ವರ್ಯ ಕೊಟ್ಟು, ಇದು ನನ್ನ ತಪ್ಪಾಗಿದೆ, ಇನ್ ಮುಂದೆ ನಾನು ಸತ್ಯನಾರಾಯಣ ಸ್ವಾಮಿ ಪೂಜೆನ ನಿಲ್ಸಲ್ಲ, ಖಂಡಿತವಾಗ್ಲೂ ನಾನು ಮಾಡ್ಕೊಂಡು ಹೋಗ್ತೀನಿ ಅಂತ ಮಹಾರಾಜ ಮತ್ತೆ ಶಪಥ ಮಾಡ್ಕೊಂಡು ಮತ್ತೆ ಮಾಡ್ಕೊಂಡು ಹೋಗ್ತಾನೆ. ಮಗನಿಗೂ ಮದುವೆ ಆಗುತ್ತೆ. ಅವನ ರಾಜ್ಯ ಮತ್ತೆ ಜನ ಎಲ್ಲರ ಸುಖ ಸಂತೋಷದಿಂದ ಸಮೃದ್ಧಿಯಾಗಿ ಆರಾಮಾಗಿ ನೆಮ್ಮದಿಯಾಗಿ ಇರ್ತಾರೆ ಅನ್ನೋದು ನಾಲ್ಕನೇ ಅಧ್ಯಾಯ. ಕೈಬಿಡಿ. ಸತ್ಯನಾರಾಯಣ ಸ್ವಾಮಿಯ ಐದನೇ ಕಥೆಯಲ್ಲಿ ಈಗ ನಾವು ನಾಲ್ಕು ಅಧ್ಯಾಯಗಳಲ್ಲಿ ಏನ್ ಕಲ್ತ್ಕೊಂಡಿದ್ರೆ, ನಾವು ಯಾವ ವ್ರತ ಮಾಡ್ಬೇಕು, ಹೇಗ್ ಮಾಡ್ಬೇಕು, ಅದನ್ನ ಮಾಡೋದ್ರಿಂದ ಯಾರ್ಯಾರಿಗೆ ಏನೇನ್ ಲಾಭ ಆಯಿತು, ಯಾರ್ಯಾರಿಗೆ ನಷ್ಟ ಆಯಿತು ಎಲ್ಲಾನು ತಿಳ್ಕೊಂಡಿದೀವಿ. ಈ ವ್ರತ ಮಾಡಲಿ ಅಂದ್ರೆ ನಾವೀಗ ನಾವಿವತ್ತು ಬೆಳಗ್ಗೆಯಿಂದ ನಾವ್ ಏನ್ ಮಾಡಿದ್ವಿ, ಈಗ ನಿಮ್ಮ ಮನೇಲಾಗ್ಲಿ ನಾವು ಬೆಳಗ್ಗೆಯಿಂದ ಏನ್ ಮಾಡಿದ್ವಿ, ಈಗ ನಾವು ಪೂಜೆ ಮಾಡಿರ್ಬೋದು, ನೀವು ಪೂಜೆ ನಾನ್ ಮಾಡ್ಸಿರ್ಬೋದು, ನೀವು ಮಾಡಿರ್ಬೋದು, ಆದ್ರೆ ಮಾಡಿದ ರೀತಿ ಏನು, ಅದ್ ಯಾವ್ದಕ್ಕೋಸ್ಕರ ಮಾಡಿದ್ವಿ ಅನ್ನೋದನ್ನ ಮೊದಲು ತಿಳ್ಕೊಳ್ಳಿ.
ಈಗ ಮೊದಲನೇದು ನವಗ್ರಹ ಶಾಂತಿ ಮಾಡಿದ್ವಿ. ಯಾವುದೇ ಪೂಜೆಲಾಗ್ಲಿ Sathyanarayana ಸ್ವಾಮಿ ಪೂಜೆ ಮಾಡ್ಬೇಕಾದ್ರೆ ನವಗ್ರಹಗಳು ಅಂದ್ರೆ ಸೂರ್ಯ, ಚಂದ್ರ, ಮಂಗಳ, ಕುಜ, ಗುರು, ಶುಕ್ರ, ಶನಿ, ರಾಹು, ಕೇತು. ನವಗ್ರಹಗಳನ್ನ ಆಹ್ವಾನ ಮಾಡಿಕೊಂಡು ಅವರನ್ನ ಪೂಜೆ ಮಾಡಿ ಅವರನ್ನ ಸಂತುಷ್ಟಗೊಳಿಸೋದ್ರಿಂದ ಯಾವುದೇ ನವಗ್ರಹ ದೋಷಗಳು ಏನಾದ್ರೂ ಇದ್ರೆ ಆ ನವಗ್ರಹ ದೋಷಗಳನ್ನ ನಾವು ಕಳ್ಕೊಬಹುದು. ಕೆಲವ್ರಿಗೆ ಕುಜಗ್ರಹ ದೋಷ ಇರುತ್ತೆ, ಕೆಲವ್ರಿಗೆ ಗುರುಗ್ರಹ ದೋಷ ಇರುತ್ತೆ, ಕೆಲವ್ರಿಗೆ ಶನಿ ದೋಷ ಇರುತ್ತೆ. ಯಾವುದೇ ದೋಷಗಳಿದ್ರು ಒಟ್ಟಿಗೆ ನವಗ್ರಹಗಳನ್ನ ಪೂಜೆ ಮಾಡಿ ನವಗ್ರಹಗಳನ್ನ ದಾನ ಕೊಡೋದ್ರಿಂದ ಆ ದೋಷಗಳನ್ನ ಪರಿಹಾರ ಆಗುತ್ತೆ ಅಂತ ನವಗ್ರಹ ದೋಷಗಳನ್ನ ಹೋಮ ಮಾಡಿ ನವಗ್ರಹ ದಾನ ದಾನ ತಗೊಳ್ತೀವಿ.
ನಿದ್ದೆ ಬರ್ತಾವ, ನಿದ್ದೆ ಬರ್ತಾವ.
ಪೂಜೆ ನಂತರ ಹೋಮ ಎಲ್ಲ ಆದ್ಮೇಲೆ Sathyanarayana ಸ್ವಾಮಿ ಪೂಜೆಯನ್ನ ಪ್ರಾರಂಭ ಮಾಡಿದ್ವಿ.
ಇನ್ನೊಂದು ಲಾಸ್ಟ್ ಇದು ಇದು
ಯಾವುದೇ ದೇವತಾ ಪೂಜೆ ಪ್ರಾರಂಭ ಮಾಡ್ಬೇಕಾದ್ರೂ ಅದಕ್ಕೂ ಮೊದಲು ಗಣಪತಿಯನ್ನ ಪೂಜೆ ಮಾಡ್ತೀವಿ. ಗಣಪತಿ ಪೂಜೆ ಮಾಡಿಕೊಂಡು ಆ ನಂತರ ಗಣಪತಿ ದೇವರಿಗೆ ಅಭಿಷೇಕವನ್ನ ಮಾಡಿದ್ವಿ. ಪಂಚಾಮೃತ ಅಭಿಷೇಕ ಮಾಡೋದ್ರಿಂದ ಪಂಚಾಮೃತ ಅಭಿಷೇಕ ಆ ಒಂದು ಒಂದೊಂದು ಅಂಶಗಳೇನಿದೆ, ಹಣ್ಣುಗಳು ಅಥವಾ ತುಪ್ಪ, ಸಕ್ಕರೆ ಎಲ್ಲವೂ ಒಂದೊಂದು ಗುಣಗಳನ್ನ ನಮ್ಗೆ ಸೂಚಿಸುತ್ತೆ. ಆ ತರ ಇರ್ಬೇಕು ನನ್ನ ಜೀವನದಲ್ಲಿ ಅನ್ನೋದನ್ನ ತಿಳ್ಕೊಂಡು ಅದನ್ನೆಲ್ಲ ಮಿಶ್ರಣವಾಗಿ ಬದುಕ್ತಾ ಆ ಸಕ್ಕರೆ ಆಗ್ಲಿ, ಕಲ್ ಸಕ್ಕರೆ ಮತ್ತೆ ಹಣ್ಣುಗಳಲ್ಲಿರೋ ಗುಣ ಎಲ್ಲ ಹೇಗೆ ಮಿಶ್ರಣ ಮಾಡ್ತೀನಿ, ಹಾಗೆ ಮನುಷ್ಯನಾದ ನಾನು ನನ್ನಲ್ಲಿ ಎಲ್ಲಾ ಗುಣಗಳನ್ನ ಮಿಶ್ರಣ ಮಾಡ್ಕೊಂಡು ನಾನು ಪ್ರಪಂಚದಲ್ಲಿ ಬದುಕ್ತೀನಿ ಅನ್ನೋದು ಪ್ರಾಮಾಣೀಕರಿಸೋ ರೀತಿ ಪಂಚಾಮೃತ ಅಭಿಷೇಕ ಪೂಜೆ. ಪಂಚಾಮೃತ ಅಭಿಷೇಕ ಪೂಜೆ ಆದ ನಂತರ ಈಗ ನೀವು ಮಾಡಿದ್ರಿ ಷೋಡಶೋಪಚಾರ ಪೂಜೆ. ಷೋಡಶ ಉಪಚಾರ ಪೂಜೆ, ಷೋಡಶ ಅಂದ್ರೆ ಹದಿನಾರು. ಹದಿನಾರು ತರದಲ್ಲಿ ದೇವರಿಗೆ ನಾನು ಉಪಚಾರವನ್ನ ಮಾಡ್ತೀನಿ. ಅಂದ್ರೆ ಜಲ, ನೀರು, ಅರಿಶಿನ, ಕುಂಕುಮ, ಅಕ್ಷತೆ, ಹೂವು, ನೈವೇದ್ಯ, ದೀಪ, ಧೂಪ, ಚಾಮರ, ಕನ್ನಡಿ, ನೃತ್ಯ, ಮತ್ತೆ ಆ ನೃತ್ಯ, ಹಾಡು, ಸಂಗೀತ, ವಾದ್ಯ ಎಲ್ಲವನ್ನು ಮಾಡ್ತೀವಿ.
ಹಾಡು.
ಏನಕ್ಕೆ ಹದಿನಾರು ವಿಧದ ಷೋಡಶೋಪಚಾರ ಪೂಜೆಗಳನ್ನ ಎಲ್ಲಾ ಸಾಮಾನ್ಯ ದೇವರಿಗೆ ಅಂತಲ್ಲ, ಎಲ್ಲಾ ವಿಶೇಷ ಪೂಜೆಗಳನ್ನ ಷೋಡಶೋಪಚಾರ ಪೂಜೆಗಳನ್ನ ದೇವರಿಗೆ ಸಮರ್ಪಣೆ ಮಾಡ್ತೀವಿ. ಏನಕ್ಕೆ ಅಂದ್ರೆ ಮನುಷ್ಯನಿಗೆ ನನ್ಗೆ ನನ್ನ ಈ ಭೂಮಿಗೆ ನೀನು ಕಳಿಸಿದ್ಯಾ, ನನಗೆ ಎಲ್ಲಾ ವಿಧದ ಸವಲತ್ತುಗಳನ್ನ ನೀನು ನನಗೆ ಕೊಟ್ಟಿದ್ಯಾ. ನನಗೆ ಕುಡಿಯಕ್ಕೆ ನೀರು ಸಿಗ್ತಾ ಇದೆ, ಎಷ್ಟೋ ಜನಕ್ಕೆ ಕುಡಿಯಕ್ಕೆ ನೀರು ಸಿಗಲ್ಲ, ನನಗೆ ಕುಡಿಯಕ್ಕೆ ನೀರು ಸಿಗ್ತಾ ಇದೆ, ನಿನ್ನ ದಯೆಯಿಂದ ನನಗೆ ಇವತ್ತು ಆರಾಮಾಗಿ ನೀರು ಚೆನ್ನಾಗಿ ಸಿಗ್ತಾ ಇದೆ, ಅದರಿಂದ ನನಗೆ ಕೃತಜ್ಞತೆ ಸಲ್ಲಿಸ್ತೀನಿ, ನನಗೆ ಕೊಟ್ಟಿದ್ದಕ್ಕೆ ನನಗೆ ಧನ್ಯವಾದ ಹೇಳ್ತೀನಿ ಅನ್ನೋದಕ್ಕೋಸ್ಕರ ನೀರನ್ನ ದೇವರಿಗೆ ಅರ್ಗೆ ಮುಖಾಂತರ ಕೊಡ್ತೀನಿ. ಇನ್ನು ಅರಿಶಿನ ಕುಂಕುಮವನ್ನ ಅರ್ಗೆ ನೀಡ್ತೀವಿ. ಏನಕ್ಕೆ ಅಂದ್ರೆ ಈಗ ಹೆಣ್ಮಕ್ಳು ಮದುವೆ ಆದ್ಮೇಲೆ ಅಥವಾ ಮದುವೆ ಆಗದ ಹೆಣ್ಮಕ್ಳು ಆಗಿರ್ಬೋದು, ನನಗೆ ಮದ್ವೆ ಆಗ್ಲಿ ಅಥವಾ ಮದ್ವೆ ಆಗಿರೋ ನನಗೆ ಮುತ್ತೈದೆ ಭಾಗ್ಯ ನನಗೆ ಚೆನ್ನಾಗಿರ್ಲಿ ಅನ್ನೋದಕ್ಕೋಸ್ಕರ ನನಗೆ ಎಷ್ಟೋ ಜನಕ್ಕೆ ಮದ್ವೆನೇ ಆಗಲ್ಲ, ನನಗೆ ಮದ್ವೆ ಆಗಿದೆ, ನನಗೆ ಚೆನ್ನಾಗಿದ್ದೀನಿ, ನಮ್ಮ ಗಂಡನೂ ಆರೋಗ್ಯವಾಗಿ ನಾನು ಇರೋವರೆಗೂ ಚೆನ್ನಾಗಿರ್ಲಿ, ಮುತ್ತೈದೆ ಬಗ್ಗೆ ಕೊನೆಯವರೆಗೂ ಇರ್ಲಿ ಅನ್ನೋ ಕಾರಣಕ್ಕೋಸ್ಕರ ದೇವರ ಹತ್ರ ಬೇಡ್ಕೊಂಡು ಅರಿಶಿನ ಮತ್ತೆ ಕುಂಕುಮ ಚೂರ್ಣಗಳನ್ನ ಸಮರ್ಪಣೆ ಮಾಡ್ತೀವಿ. ಅಕ್ಷತೆ ಆಗಿರ್ಬೋದು, ಬಳೆ, ಹೂವು, ಇದೆಲ್ಲವೂ ಸುಮಂಗಲಿ ಸಂಕೇತ. ಚಾಮರ, ಛತ್ರಿ ಮತ್ತೆ ಕನ್ನಡಿ ದರ್ಶನ ಮಾಡಿಸ್ತೀವಿ. ಚಾಮರ ಛತ್ರಿ ಯಾಕೆ ಮಾಡ್ತೀವಿ ಅಂದ್ರೆ, ಚಾಮರ ಸೇವೆ ಅಂದ್ರೆ ಈಗ ನಾವು ಹಿಂಗೆ ಚಾಮರ ಸೇವೆನ ಬೀಸ್ತೀವಿ ದೇವರಿಗೆ, ಅಥವಾ ಛತ್ರಿ ಹಿಡಿತೀವಿ, ಮತ್ತೆ ಕನ್ನಡಿ ತೋರಿಸ್ತೀವಿ. ಚಾಮರ ಯಾಕೆ ಬೀಸ್ತೀವಿ ಅಥವಾ ಬೀಸಣಿಗೆಲ್ಲ ಏನಕ್ಕೆ ದೇವರಿಗೆ ಬೀಸ್ತೀವಿ ಅಂದ್ರೆ, ಈಗ ನನ್ನನ್ನ ನೀನ್ ತಂಪಾಗಿಟ್ಟಿದ್ಯಾ ಅಂದಾಗ ದೇವರು ಕೂಡ ನಿನ್ನ ತಂಪಾಗಿರ್ಲಿ, ನಿನ್ನನ್ನ ನನ್ನ ನಾನ್ ನೀನ್ ನನ್ನ ಹೆಂಗ್ ನೋಡ್ಕೊಂಡಿದ್ಯಾ ಆ ಇದೇ ತರ ನಾನ್ ನಿನ್ನ ನೋಡ್ಕೊಳ್ತೀನಿ ಅನ್ನೋ ಕಾರಣಕ್ಕೆ ಚಾಮರ ಸೇವೆ ಮತ್ತೆ ಬೀಸಣಿಗೆಯಲ್ಲಿ ಹಿಡಿತೀವಿ. ಛತ್ರಿ ಏನೋ ಹಿಡಿತೀವಿ. ಯಾಕೆ ಛತ್ರಿ ಯಾಕೆ ಹಿಡಿತೀವಿ ಅಂದ್ರೆ, ನನಗೆ ನೀನು ಆಶ್ರಯ ಕೊಟ್ಟಿದ್ಯಾ, ನನಗೆ ಇವತ್ತು ನಾನು ಮನೆ ಕಟ್ಕೊಂಡಿದೀನಿ, ಮನೇಲಿ ವಾಸ ಮಾಡ್ತಾ ಇದೀನಿ, ಮಳೆ ಬಿಸಿಲು ಗಾಳಿ ಚಳಿ ಯಾವುದಕ್ಕೂ ಇಲ್ಲದೆ ಮನೆ ಒಳಗಡೆ ಆರಾಮಾಗಿ ಬದುಕ್ತಾ ಇದೀನಿ, ನನಗೆ ಆಶ್ರಯ ಕೊಟ್ಟಿದ್ಯಾ, ಅದೇ ತರ ನಾನು ನಿನಗೆ ನಿನಗೆ ಆಶ್ರಯ ಕೊಡ್ತೀನಿ ಅಂತ ದೇವರಿಗೆ ಛತ್ರಿ ಹಿಡಿಯೋ ಪದ್ಧತಿ. ಕನ್ನಡಿ ತೋರಿಸ್ತೀನಿ. ಏನಕ್ಕೆ? ನಾನಿವತ್ತು ಇಷ್ಟು ಚೆನ್ನಾಗಿದ್ದೀನಿ, ಚೆನ್ನಾಗಿದ್ದೀನಿ ಮಾತ್ರಕ್ಕೆ ನೋಡೋದಕ್ಕೆ ಚೆನ್ನಾಗಿದ್ದೀನಿ ಅಂತಲ್ಲ, ಆರೋಗ್ಯ ಮುಖ್ಯ. ನಾನಿವತ್ತು ಇಷ್ಟು ಆರೋಗ್ಯವಾಗಿದ್ದೀನಿ ಅಂದ್ರೆ ಅದಕ್ಕೆ ಕಾರಣ ಯಾರು? ನೀನೇ. ಹಂಗಾಗಿ ನಾನು ನಿನ್ನನ್ನು ಕೂಡ ಅಲಂಕಾರ ಮಾಡಿದ್ದೀನಿ, ನಿನ್ನ ಆರೋಗ್ಯಕ್ಕೂ ಕೂಡ ನಾನು ಗಮನ ತಗೊಳ್ತೀನಿ, ಹಂಗಾಗಿ ನೀನು ಹೇಗಿದ್ಯಾ ಅಂತ ನೋಡ್ಕೋ ಅಂತ ನಾವೇನ್ ಮಾಡ್ತೀವಿ, ಕನ್ನಡಿ ದರ್ಶನ ಮಾಡ್ತೀವಿ. ಇದು ದರ್ಪಣ ದರ್ಶನ ಅಂತ ಹೇಳ್ತೀವಿ. ಈ ತರ ಷೋಡಶ ಭಾವನೆ ಹದಿನಾರು ವಿಧದಲ್ಲಿ ನಾವು ದೇವರನ್ನ ಉಪಚಾರ ಮಾಡ್ಕೊಂಡು ಬರ್ತಾ ಹೋಗ್ತೀವಿ. ಈ ತರ ಪೂಜೆಗಳನ್ನ ಮಾಡಿದಾಗ, ಸತ್ಯನಾರಾಯಣ ಸ್ವಾಮಿ ವ್ರತಗಳನ್ನ ಮಾಡಿದಾಗ ನಲವತ್ತೆಂಟು ದಿನಗಳ ಕಾಲ, ಈಗ ಮನೆಯಲ್ಲಿ ಹೋಮ ನವಗ್ರಹ ಶಾಂತಿ ಆಗಿದೆ, ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿದೀವಿ, ನಲವತ್ತೆಂಟು ದಿನಗಳ ಕಾಲ ನೀವು ಮಿಥ್ಯಾಹಾರಗಳನ್ನ ಸೇವಿಸೋ ಹಾಗಿಲ್ಲ. ನಲವತ್ತೆಂಟು ದಿನ ಕಾಲ ಕಡಾಖಂಡಿತವಾಗಿ ಇರ್ಲಿ, ಮನೇಲಂತೂ ಇರ್ಲೇಬೇಕು.
ಹ್ಞೂ
ನರಸಿಂಹಗೌಡರು ಅವ್ರ ಮನೆಯವರು ಈ ಮನೆಯವರು ನಲವತ್ತೆಂಟು ದಿನಗಳ ಕಾಲ ಕಂಕಣ ಕಟ್ಕೊಂಡಿರೋದ್ರಿಂದ ನಲವತ್ತೆಂಟು ದಿನ ಕಾಲ ಹೆಂಗಿರ್ಲೇಬೇಕು.
ಹೇಳಪ್ಪ. ನಾನು ಶಾಸಕನ ಮನೆ ಇದೆ.
ಹೆಂಗ ಇನ್ನೂ ಹಬ್ಬ ಆಗಿರೋದ್ರಿಂದ ಒಂದ್ ತಿಂಗಳು ಇರ್ತೀರಾ, ಇನ್ನೊಂದು ಹದಿನೈದು ದಿನ ಜಾಸ್ತಿ ಆಗುತ್ತೆ ಅಷ್ಟೇ. ನಲವತ್ತೆಂಟು ದಿನ ಕಾಲ ಏನು ತಿಂದೆ ವ್ರತನ ಮಾಡ್ಕೊಂಡು ಪೂಜೆನ ಮಾಡ್ಕೊಂಡು ಅನುಷ್ಠಾನ ಮಾಡ್ಕೊಂಡು ಇರ್ಬೇಕು.
ಹಾಂ, ಏನೆಲ್ಲಿದೆ?
ಇದು ನಿಮ್ದು ಮೊದಲನೇ ವರ್ಷದ ಪೂಜೆನ ಸತ್ಯನಾರಾಯಣ ಸ್ವಾಮಿ ಪೂಜೆ ಎರಡನೇ.
ಈ ಮನೆಯಲ್ಲಿ ಫಸ್ಟ್
Sathyanarayana pooje ಇತ್ತು ನಮ್ಮ ಅಕ್ಕನ ಮನೆಯಲ್ಲಿ.
ಹಾಗಾಗಿ ನಲವತ್ತೆಂಟು ದಿನಗಳ ಕಾಲ ನೀವು ಮಿಥ್ಯಾಹಾರಗಳನ್ನ ಸೇವಿಸಬಾರದು.
ಬರ್ತೀನಿ ಒಂದು ಹತ್ತು ನಿಮಿಷ ಹಿಂಗಿದೆ.
ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡೋದ್ರಿಂದ ಏನ್ ನಮ್ಗೆ ಸಿಗುತ್ತೆ, ನಾವೇನ್ ತಿಳ್ಕೊಬೇಕು ಅಲ್ಲಿ ಅನ್ನೋದಾದ್ರೆ, ದೇವರಿಗೆ ಸತ್ಯ ಅನ್ನೋದು ಇಷ್ಟ. ಹೆಸರಲ್ಲೇ ಇದೆ ಸತ್ಯನಾರಾಯಣ. ನಾನು ಸುಳ್ಳು ಹೇಳೋದ್ರಿಂದ ದೇವರಿಗೆ ಇಷ್ಟ ಆಗಲ್ಲ. ನಾನಾಗಂತ ಸುಳ್ಳೇ ಹೇಳೋದಿಲ್ಲ, ನಾನು ಸತ್ಯನೇ ಹೇಳ್ತೀನಿ ಅಂತ ಹೇಳ್ತಾ ಇಲ್ಲ. ಹೇಳ್ಬೇಕು, ಅವಶ್ಯಕತೆ ಇದ್ರೆ ಅದ್ರಿಂದ ನಾಲ್ಕು ಜನಕ್ಕೆ ಒಳ್ಳೇದಾಗುತ್ತೆ ಅನ್ನೋದಿದ್ರೆ ಸುಳ್ಳು ಹೇಳ್ಬೇಕು.
ಅನ್ನೋ ಟೈಮಲ್ಲಿ ಹೇಳಬೇಕು.
ಸುಮ್ನೆ ಸುಳ್ಳು ಹೇಳ್ತೀನಿ ಅಂತ ಸಿಕ್ ಸಿಕ್ತಂಗೆ ಸುಳ್ಳು ಹೇಳ್ಕೊಂಡ್ ಬಂದ್ರೆ ಸಿಕ್ ಸಿಕ್ತಂಗೆ ಸುಳ್ಳು ಹೇಳ್ಕೊಂಡ್ ಬಂದು ಒಬ್ಬೊಬ್ರಿಗೆ ಇನ್ನೊಬ್ರು ಮೋಸ ಮಾಡ್ಕೊಂಡ್ ಬರೋದು, ಮತ್ತೆ ಇಲ್ಲಿ ಬಂದು ದೇವ್ರಿಗೆ ಜೋರಾಗಿ ಅಲಂಕಾರ ಮಾಡಿ ವಿಶೇಷವಾಗಿ ಪೂಜೆ ಮಾಡ್ಸೋದ್ರಿಂದ ಯಾವುದೇ ಫಲಗಳು ಸಿಗಲ್ಲ. ನೀನ್ ಪೂಜೆ ಮಾಡಿಸ್ತಿರೋ ಪರವಾಗಿಲ್ಲ, ನಾಲ್ಕು ಜನಕ್ಕೆ ನಾನು ಒಳ್ಳೇದ್ ಮಾಡ್ತೀನಿ ಅನ್ನೋ ಗುಣ ಇಟ್ಕೊಂಡು ಬದುಕ್ತಾ ಹೋದ್ರು ಸಾಕು, ಆ ದೇವ್ರು ನಿನ್ನ ಚೆನ್ನಾಗಿ ಕಾಪಾಡ್ತಾನೆ ಅನ್ನೋದು ನಂಬಿಕೆ. ಕೈ ಹೊಡೀರಿ. ಮಂಗಲಂ ಲಾಂತಿಮಲಂಚಾರೇತ್ಯರಂ ಮುಖ್ಯಂ ತತೋ ಮಂಗಲಂ ದೇವೋ ಸಮಂಗಲೋ ವಿನತಾಂ ತ್ರೈಲೋಕ್ಯ ಮಂಗಲೈಃ ಸ್ವಾದಿಭಿಃ ಚಂಚ ಮನದಾನ್ನಮೃತೈ ಮುಖ್ಯಂ ತತೈರ್ಮಂಗಲೈ ಮುಖ್ಯಂ ಮಂಗಲ ವಿದಶಗುಣಾಂ ಸಂಪ್ರಾರ್ಥಮಾರಾಧ್ಯತೆ. ಓಂ ಇಷ್ಟಾರ್ಥಕಂ ಮಹಾರ್ಘ್ಯಂ ಸಮರ್ಪಯಾಮಿ ಸ್ವಾಹ. ಕ್ಷೇಮ ಕಲ್ಯಾಣ ಸ್ವಾರೋಗ್ಯ ಐಶ್ವರ್ಯಾವೃದ್ಧಿಂ ಕುರು ಕುರುತು ಸ್ವಾಹ. ಮಂಗಲಂ ಲಾಂತಿಮಲಂಚಾರೇತಿ ಹರನ್ ಮುಖ್ಯಂ ತತೋ ಮಂಗಲಂ ದೇವೋ ಸಮಂಗಲೋ ವಿನತಾಂ ತ್ರೈಲೋಕ್ಯ ಮಂಗಲೈ ಸ್ವಾದಿಭಿಃ ಚಂಚ ಮನದಾನ್ನಮೃತೈ ಮುಖ್ಯಂ ತತೈರ್ಮಂಗಲೈ ಮುಖ್ಯಂ ಮಂಗಲ ವಿದ್ಯುದ್ಸುಗುಣಾಂ ಸಂಪ್ರಾರ್ಥಮಾರಾಧ್ಯತೆ. ಓಂ ಹ್ರೀಂ ಶ್ರೀಂ ಕ್ಲೀಂ ಐ ಹ್ರಂ ಇಷ್ಟಾರ್ಥಕಂ Sathyanarayana ಸ್ವಾಮಿನಾಂ ಲಕ್ಷ್ಮೀ ಪೂಜಾಂ ಸಮರ್ಪಯಾಮಿ. ನವಗ್ರಹ ಪ್ರೀತ್ಯರ್ಥಂ ಮಹಾಮಂಗಲಾಷ್ಟಕಂ ನಿರ್ವಪಾಮಿ ಸ್ವಾಹ. ಕೊಡಿ.
ನಮಸ್ಕಾರ.
ಪೂಜೆ ಕೂತಿದ್ದಾರೆ, ಮತ್ತೆ ಹಂಗೆ ಕೂತ್ಕೊಳ್ಳಿ.